ವರ್ಷ ಕೆಳಗಡೆ ಪಂಚಮುಖಿ ಬಿಚ್ಚಾರಲ್ಲಿ ತಪಸ್ಸು ಮಾಡಿದೆವು. ಅಲ್ಲಿ 12 ವರ್ಷ, ಇಲ್ಲಿ 12 ವರ್ಷ ಅಂತ ಅದು ಗೊತ್ತಿಲ್ಲ. ಸೊ ಮಾಡಿದ್ದು ಕರೆ. ಅದೆರಡು ಮುಗಿಸೋಣ ಬಂದ ಸ್ಥಳ ಯಾವ್ದಪ್ಪ ಅಂದ್ರೆ ಇದೆ. ಫಸ್ಟ್ ಎಂಟ್ರಿ ಕೊಟ್ಟಿದ್ದೆ ರಾಯರು ಇಲ್ಲಿ. ಎದುರುಗಡೆ ನದಿ ಇತ್ತು. ಪೂಜೆ ಗೀಜೆ ಮಾಡಿಕೊಂಡು ರಾಘವೇಂದ್ರ ಮಠ ಅಂತೇಳಿ 2 ವರ್ಷ ಇಲ್ಲಿ ಪೂಜೆ ಮಾಡ್ಕೊಂಡಿದ್ದರು. ಅವ್ರಿಗೇನಾಯ್ತು, ಬೃಂದಾವನ ಪ್ರವೇಶ ಆಗೋ ಟೈಮ್ ಬಂತು. ಬಂದಾಗ ಅವ್ರ ಮನೆದೇವರು ಉಪ್ಪಿಲ್ಲಪ್ಪನ ಅಂತ ಹೇಳಿ, ಈ ಸಲ ಹೋದಾಗ ಜಗದೀಶ್ ನೋಡ್ಬೇಕು. ಕುಂಭಕೋಣದಿಂದ 30 ಕಿಲೋಮೀಟರ್ ದೂರ ವೆಂಕಟರಮಣ ಸ್ವಾಮಿ ಆಜಾನುಭಾವ, 32 ಹೈಟ್ ಇರ್ತಾನೆ. ತಿರುಮಲದಾಗ ಹೆಂಗಿರ್ತಾನೆ ಸೇಮ್ ಹಂಗೆ ಇರ್ತಾನೆ. ಆ ವೆಂಕಟರಮಣ ರಾಯರಿಗೆ ಮನಿದೇವರು. ಅವರು ಒಂದ್ಸಲ ದರ್ಶನ ಮಾಡ್ಕೊಂಡು ಬೃಂದಾವನ ಪ್ರವೇಶ ಆಗಬೇಕಂದಾಗ ಸ್ವಪ್ನದಲ್ಲಿ ವೆಂಕಟರಮಣ ನಾನೇ ಬರ್ತೀನಿ ಅಂತಂದಾಗ ರಾಯರು ಕೈಲಿ ಕೆತ್ತಿದ ವಿಗ್ರಹ ಶ್ರೀದೇವಿ ಭೂದೇವಿ ಸಮೇತ ರಾಘವೇಂದ್ರ ಸ್ವಾಮಿಗಳವರೇ ತಯಾರು ಮಾಡಿ ಇಲ್ಲಿ ಪ್ರತಿಷ್ಠೆ ಮಾಡಿ ಇಲ್ಲಿ ಪೂಜೆ ಮಾಡಿ ಅಲ್ಲಿ ಹೋಗಿ ಬೃಂದಾವನ ಪ್ರವೇಶ ಆದರು ಅಂತ ಚರಿತ್ರೆ. ಮಠಕ್ಕೆ ನೋಡಿ ಲಕ್ಷಾಂತರ ಜನ ಬರ್ತಾರೆ. ಇಲ್ಲಿ ರಾಯರು ಕರೆದವರಷ್ಟೇ ಬರ್ತಾರೆ. ಸುಮ್ಮನೆ ಕರೆಸಲ್ಲ, ಸುಮ್ಮನೆ ಕಳಿಸಲ್ಲ. ಅದಕ್ಕೆ ರಾಯರು ನಂಬಿ ಕೆಟ್ಟವರು ಇಲ್ಲ. ನನ್ನ ಅನುಭವದಲ್ಲಿ ಇಲ್ಲಿ ಬಂದು ಹೋದ್ಮೇಲೆ ಸಾಕಷ್ಟು ಮೇಲೆ ಆಗ್ತದೆ. ಅಲ್ಲಿ ಆಗಿಲ್ಲ ಅಂತ ಪ್ರಶ್ನೆ ಅಲ್ಲ, ಅಧಿಕಸ್ಯ ಅಧಿಕ ಫಲ. ಈಗ ಬೆಂಗಳೂರಿಗೆ ಬರ್ಬೇಕಂದ್ರೆ ನಾಗರಬಾವಿ ಜಗದೀಶ್ ಕರೆದ್ರೆ ಬರ್ತೀವಿ, ಇಲ್ಲಿ ಬೆಂಗಳೂರಿಗೆ ನಾ ಬರ್ತೇನೆ. ಮಠಕ್ಕೆ ಲಕ್ಷಾಂತರ ಜನ ಬರ್ತಾರೆ. ಇಲ್ಲಿ ರಾಯರ ಮನೆಗೆ ಬಂದ್ರೆ ನಮಗೆ ತಿಳಿದಷ್ಟು ಮಟ್ಟಿಗೆ ರಾಯರ ಸಂಪೂರ್ಣ ಅನುಗ್ರಹ. ಅದಕ್ಕೆ ರಾಯರ ನಂಬಿಕೆ ಕೆಟ್ಟವರು ಇಲ್ಲ. ವರ್ಷ ಕೆಳಗಡೆ ಪಂಚಮುಖಿ ಬಿಚ್ಚಾರಲ್ಲಿ ತಪಸ್ಸು ಮಾಡಿದೆವು. ಅಲ್ಲಿ 12 ವರ್ಷ, ಇಲ್ಲಿ 12 ವರ್ಷ ಅಂತ ಅದು ಗೊತ್ತಿಲ್ಲ. ಸೊ ಮಾಡಿದ್ದು ಕರೆ. ಅದೆರಡು ಮುಗಿಸೋಣ ಬಂದ ಸ್ಥಳ ಯಾವ್ದಪ್ಪ ಅಂದ್ರೆ ಇದೆ.